Hey everyone, welcome to Glencys Vlogs. ಹೇಗಿದ್ದೀರೆಲ್ಲರೂ? ನೀವೆಲ್ಲರೂ ಸಹ ಹುಷಾರಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ರುಟೀನನ್ನೇ ತೋರಿಸ್ಲಿಕ್ಕಿದ್ದೀನಿ. ಆದರೆ ಇವತ್ತು ಸ್ಪೆಷಲ್ ಆಗಿ ನನ್ನ Periods Routine ನಾನು ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ. ನನ್ನ ಒಬ್ಬರು ವ್ಯೂವರ್ ನನಗೆ ತುಂಬ ಸರ್ತಿ ಈ ಒಂದು ಟಾಪಿಕ್ ಬಗ್ಗೆ ಮಾತನಾಡಲಿಕ್ಕೆ ಕೇಳ್ತಾನೆ ಇದ್ದರು. ಹಾಗಾಗಿ ನನಗೆ ಸ್ಪೆಷಲಿ ನಾನು ಆ ಒಂದು ಟಾಪಿಕನ್ನು ಮಾತಾಡಲಿಕ್ಕೋಸ್ಕರ ಕೂತ್ಕೊಂಡು ಸಪ್ರೇಟಾಗಿ ವಿಡಿಯೋ ಮಾಡಲಿಕ್ಕಂತೂ ಸಾಧ್ಯವಾಗೋದಿಲ್ಲ. ಅದಕ್ಕೋಸ್ಕರ ನನ್ನ ರುಟೀನನ್ನು ತೋರಿಸ್ತಲೇ ನಾನು ನಿಮಗೆ ಇವತ್ತಿನ ಈ ವ್ಲಾಗನ್ನು ನಾನು ಮಾಡ್ತಾ ಇದ್ದೀನಿ. ಹಾಗೆ ಸಿಮಿಲರ್ ಡೇಸ್ ಥರನೇ ಇವತ್ತು ಸಹ ನನಗೆ ಆಫೀಸ್ ವರ್ಕಿಗೆ ಹೋಗಲಿಕ್ಕಿದೆ. ಹಾಗೆ ನಾನು ಇವತ್ತು ಏಳುವಾಗಲೇ ಸ್ವಲ್ಪ ಲೇಟ್ ಆಗೋಯಿತು. ಹಾಗೆ ಇಲ್ಲಿ ನೋಡ್ಬೋದು, ನಾನು ಹಿಟ್ಟನ್ನು ನಿನ್ನೆ ರಾತ್ರಿಯೇ ಫರ್ಮೆಂಟ್ ಮಾಡಲಿಕ್ಕೆ ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ. ಇದನ್ನು ನಾನು ಮೊದಲೇ ಸಹ ಹೇಳಿದ್ದೀನಿ ನಿಮ್ಮ ಜೊತೆಗೆ, ನಾನು ಸಪ್ರೇಟ್ ಮಾಡಿ ಇಡ್ತೀನಿ ಹಿಟ್ಟನ್ನು. ನನಗೆ ಡೈಲಿ ಒಂದಲ್ಲ ಒಂದು ರೀತಿಯಾದಂಥ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಲಿಕ್ಕೋಸ್ಕರ ನಾನು ಸಪ್ರೇಟ್ ಮಾಡ್ತೀನಿ ಮೊದಲಿಗೆನೆ. ಹಾಗೆ ಅದೇ ರೀತಿ ಇವತ್ತು ಸಹ ನಾನು ಸ್ವಲ್ಪ ಹಿಟ್ಟನ್ನು ಇವತ್ತಿಗೆ ತಗೊಂಡು ನಂತರ ಬಾಕಿ ಉಳಿದ ಹಿಟ್ಟನ್ನು ನಾನೊಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ನಾಳೆಗೆ ಏನಾದರೂ ನಾನು ಒಂದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡಲಿಕ್ಕೋಸ್ಕರ. ನನ್ನ ಈ ಒಂದು ಚಾನಲಲ್ಲಿ ನಾನು ಫಸ್ಟ್ ಟೈಮ್ ಈ ಟಾಪಿಕ್ ಬಗ್ಗೆ ಮಾತನಾಡುವಂಥದ್ದು. ಹಾಗಾಗಿ ಎಲ್ಲಾದರೂ ನಾನು ತಪ್ಪು ಮಾತಾಡ್ತಾ ಇದ್ದೀನಿ ಆದರೆ ದಯವಿಟ್ಟು ನನಗೆ ಕ್ಷಮಿಸಿ. ನಾನು ಇವತ್ತಿನ ಈ ಟಾಪಿಕಲ್ಲಿ ನನ್ನ ಒಂದು ಅನುಭವ ಏನಿದೆ, ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಮಾತ್ರ ಶೇರ್ ಮಾಡಲಿಕ್ಕಿದ್ದೀನಿ. ನನ್ನ ಬಗ್ಗೆ ಹೇಳೋದಾದರೆ ನನಗೆ ಈ ಸಮಯದಲ್ಲಿ ಜಾಸ್ತಿ ಏನು ಹೊಟ್ಟೆ ನೋವು ಆ ಥರ ಏನು ಸಹ ಇರೋದಿಲ್ಲ. ಕೆಲವೊಮ್ಮೆ ಮೂಡ್ ಸ್ವಿಂಗ್ ಆಗುವಂಥದ್ದು ಇರುತ್ತೆ, ಆದರೆ ಹೊಟ್ಟೆ ನೋವೆಲ್ಲ ನನಗೆ ಜಾಸ್ತಿ ಇರೋದಿಲ್ಲ ಈ ಸಮಯದಲ್ಲಿ. ತುಂಬ ಜನ ಹೆಣ್ಣು ಮಕ್ಕಳಿಗೆ ತುಂಬ ಅನ್ಬೇರಬಲ್ ಪೇನ್ ಎಲ್ಲ ಇರುತ್ತೆ. ನನಗೆ ಗೊತ್ತಿದೆ, ನನ್ನ ಕಸಿನ್ಸ್ ಆಗಿರ್ಬೋದು ಅಥವಾ ನನಗೆ ಪರಿಚಯ ಇದ್ದವರು, ನನ್ನ ಫ್ರೆಂಡ್ ಸರ್ಕಲಲ್ಲೆಲ್ಲ ತುಂಬ ಜನರಿಗೆ ನಾನು ನೋಡಿದ್ದೀನಿ. ಹೆಣ್ಣು ಮಕ್ಕಳಿಗೆ ತುಂಬ ಅಂತ ಹೇಳಿದರೆ ತೀರಾ ನೋವೆಲ್ಲ ಇರುತ್ತೆ ಈ Periods ಟೈಮಲ್ಲಿ. ಜಾಸ್ತಿಯಾಗಿ ನಮಗೆ ಹೆಡ್ಡೇಕ್ ಆಗುವಂಥದ್ದು ಅಥವಾ ಕಾಲು ನೋವು, ಹೊಟ್ಟೆ ನೋವು, ಬೆನ್ನು ನೋವು ಕೆಲವರಿಗೆ, ಅಥವಾ ಕ್ರ್ಯಾಂಪ್ಸ್ ಬರುವಂಥದ್ದು, ಅಥವಾ ಮೂಡ್ ಸ್ವಿಂಗ್ ಆಗುವಂಥದ್ದು, ಈ ಥರ ಹಲವಾರು ಸಮಸ್ಯೆಗಳು ಈ Periods ಟೈಮಲ್ಲಿ ಬರುತ್ತೆ ತುಂಬ ಜನರಿಗೆ. ನಾನು ಸ್ಪೆಷಲಿ Periods ಟೈಮಲ್ಲಿ ಬೆಳಿಗ್ಗೆದ್ದು ಖಾಲಿ ಹೊಟ್ಟೆಗೆ ಈ ಜೀರಿಗೆ ಕಷಾಯ ಅಂತ ಹೇಳ್ತೀವಿ ನೋಡಿ. ಸೊ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ಬೋದು. ನಾನು ಕೇವಲ ಕುದಿಯುವಂಥ ನೀರಿಗೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಒಂದು ಗ್ಲಾಸ್ ನೀರಿಟ್ಟಿದ್ದೀನಿ. ಆದರೆ ಅದನ್ನು ಅರ್ಧ ಗ್ಲಾಸ್ ಆಗೋ ತನಕ ಕುದಿಸಿ ನಂತರ ನಾನು ಈ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯುವಂಥ ಪ್ರಾಕ್ಟೀಸನ್ನು ಮಾಡಿದ್ದೀನಿ. ಇದನ್ನು ನಾನು Periods ಟೈಮಲ್ಲಿ ಅಂತಲ್ಲ, ಯಾವಾಗಲೂ ಸಹ ರೆಗ್ಯುಲರ್ ಆಗಿ ಮಾಡ್ತೀನಿ. ನನಗೆ ಇದರಲ್ಲಿ ತುಂಬ ಒಂದು ರಿಲೀಫ್ ಸಿಗುತ್ತೆ.
ಬಾಡಿ ಪೇಯ್ನ್ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಇಂಥದ್ದೆಲ್ಲ ಸಮಸ್ಯೆಗಳಿಗೆ ಸ್ವಲ್ಪ ನಮಗೆ ಮದ್ದಂತಲೇ ಹೇಳ್ಬೋದು, ಮನೆ ಮದ್ದಂತಲೇ ಹೇಳ್ಬೋದು, ಅದನ್ನು ನಾನು ಮಾಡ್ತೀನಿ. ಹಾಗೆ ಇದ್ರ ಜೊತೆಗೆ ನಮ್ಮ ಬಾಡಿಯನ್ನು ನಾವು ಇಡೀ ದಿನ ಹೈಡ್ರೇಟ್ ಆಗಿ ಇಡೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ತಂಪು ಮಾಡುವಂಥದ್ದು, ಫ್ರೆಶ್ ಜ್ಯೂಸನ್ನು ಕುಡಿಯುವಂಥದ್ದು, ನೀರನ್ನು ಕುಡಿಯುವಂಥದ್ದೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಇದು ಯಾಕೆ ನಮಗೆ ಇಷ್ಟೊಂದು ಪೇಯ್ನ್ ಬರುತ್ತೆ, ಕೆಲವರಲ್ಲಿ ಯಾಕೆ ಇದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ಹೇಳಲಿಕ್ಕೆ ವೈಜ್ಞಾನಿಕವಾಗಿ ಅದರದ್ದೇ ಆಗಿರುವಂಥ ರೀಸನ್ ಖಂಡಿತವಾಗ್ಲೂ ಇರ್ಬೋದು. ಆದರೆ ನನ್ನ ಪ್ರಕಾರ ಕೆಲವರ ಒಂದು ಜೀವನ ಶೈಲಿ ಸಹ ಮ್ಯಾಟರ್ ಆಗುತ್ತೆ. ಯಾವ ರೀತಿ ನಾವು ನಮ್ಮ ಫುಡ್ ಆಗಿರ್ಬೋದು, ನಾವು ಯಾವ ರೀತಿ ತಗೊಳ್ತೀವಿ ಹಾಗೂ ನಮ್ಮ ಒಂದು ಹೆಲ್ತನ್ನು ನಾವು ಯಾವ ರೀತಿ ಇಟ್ಕೊಳ್ತೀವಿ ನೋಡಿ, ಅದು ಸಹ ಮ್ಯಾಟರ್ ಆಗುತ್ತೆ. ಅದರ ಜೊತೆ ಜೊತೆಗೆ ಹೆರಿಡಿಟಿ ಅಂತ ಹೇಳ್ತೀವಿ ನಾವು. ನಮ್ಮ ಒಂದು ತಾಯಿಗೆ ಅಥವಾ ಅವರ ಒಂದು ಫ್ಯಾಮಿಲಿಯಲ್ಲಿ ಯಾರಿಗೆ ಆದರೂ ಈ ಥರ ಒಂದು ನೋವೆಲ್ಲ ಇದ್ದಿದೆ ಆದರೆ ಅದೇ ಮಕ್ಕಳಿಗೆ ಬರುವಂಥ ಸಹ ಚಾನ್ಸಸ್ ಜಾಸ್ತಿಯಾಗಿ ಇರುತ್ತೆ. ಹಾಗಾಗಿ ನಾವು ಫಸ್ಟಿಗೆ ಯಾವ ರೀತಿ ಇದನ್ನು ನಾವು ಸ್ವಲ್ಪ ಮಟ್ಟಿಗೆ ಆದರೂ ಕಂಟ್ರೋಲ್ ಮಾಡ್ಬೋದು ಈ ಒಂದು ಪೇಯ್ನನ್ನು ಅಂಥೇಳಿ ನೋಡೋದಾದರೆ, ಮೊದಲಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ವಲ್ಪ ಎಕ್ಸಸೈಸ್. ಯಾಕಂತ ಹೇಳಿದರೆ ನಾವು ನಮಗೋಸ್ಕರನೇ ಕೆಲವೊಂದು ಟೈಮನ್ನು ಕೊಡಲಿಕ್ಕೆ ನಿಜವಾಗ್ಲೂ ಹಿಂಜರಿತೀವಿ. ನಮ್ಮ ಒಂದು ಬ್ಯುಸಿ ಲೈಫಲ್ಲಿ ನಾವು ತುಂಬ ಬ್ಯುಸಿಯಾಗಿರ್ತೀವಿ. ಬೆಳಿಗ್ಗೆಯಿಂದ ಸಂಜೆ ತನಕ ಮನೆಯಲ್ಲಿದ್ದವರು ಮನೆಯಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ಹೊರಗಡೆ ಹೋಗಿ ಹೊರಗಡೆ ದುಡಿದು ಮನೆಯಲ್ಲಿ ಕೆಲಸ ಮಾಡುವವರು ಸಹ ಎಷ್ಟೋ ಮಹಿಳೆಯರಿದ್ದಾರೆ. ಅವರಲ್ಲಿ ಈ ರೀತಿಯ ಪೇಯ್ನ್ ಆಗಿರ್ಬೋದು ಅಥವಾ ಒಂದು ಡಿಸ್ಕಂಫರ್ಟ್ ಅಂತ ಹೇಳ್ತೀವಿ, ಅದೆಲ್ಲ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತೇಳಿ ನನಗೆ ಅನಿಸುತ್ತೆ. ಯಾಕಂತ ಹೇಳಿದರೆ ಅವರು ಮನೆಯ ಸ್ಟ್ರೆಸ್ಸನ್ನು ತಗೊಂಡು ಮತ್ತೊಮ್ಮೆ ಕೆಲಸಕ್ಕೆ ಹೋಗಿ ಅಲ್ಲಿ ನಿಂತ್ಕೊಂಡೇ ಕೆಲಸ ಮಾಡುವವರು ಎಷ್ಟೋ ಜನ ಇದ್ದಾರೆ. ಅಡುಗೆ ಕೆಲಸ ಮಾಡುವವರಾಗಿರ್ಬೋದು ಅಥವಾ ವರ್ಕ್ ಮಾಡುವವರು ಆಫೀಸಲ್ಲಿ, ಅಲ್ಲಿ ಆದರೂ ತುಂಬ ಸ್ಟ್ರೆಸ್ ಇರುತ್ತೆ. ಸೊ ಅಂಥವರಿಗೆ ಇದು ಜಾಸ್ತಿಯಾಗಿ ನನಗೆ ಕಾಣಿಸ್ಕೊಳ್ಳುತ್ತೆ ಈ ಒಂದು ಪೀರಿಯಡ್ಸ್ದು ಪೇನ್ ಆಗಿರ್ಬೋದು ಅಥವಾ ಒಂದು ಮೂಡ್ ಸ್ವಿಂಗ್ ಆಗುವಂಥದ್ದಿಲ್ಲ, ಅದು ಕಾಣಿಸ್ಕೊಳ್ಳುತ್ತೆ ಅಂತೇಳಿ ಅನಿಸುತ್ತೆ. ಹಾಗಾಗಿ ನಾವೇನು ಮಾಡ್ಬೇಕಂತ ಹೇಳಿದರೆ ಮೊದಲಿಗೆ ನಮಗೋಸ್ಕರ ನಮ್ಮ ಒಂದು ಬ್ಯುಸಿ ಲೈಫಲ್ಲಿ ಒಂದು ಅರ್ಧ ಗಂಟೆ ಆದರೂ ನಮಗೋಸ್ಕರ ನಾವು ಸ್ಪೆಂಡ್ ಮಾಡಬೇಕು ಅಂತೇಳಿ ನನಗೆ ನಿಜವಾಗ್ಲೂ ಅನಿಸುತ್ತೆ. ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ನಮಗೋಸ್ಕರ ನಾವು ಕೆಲವೊಂದು ಟೈಮನ್ನು ತೆಗಿಬೇಕು, ನಮ್ಮನ್ನೇ ನಾವು ಪ್ರೀತಿಸಬೇಕು. ಅದೇ ಮೋಸ್ಟ್ ಇಂಪಾರ್ಟೆಂಟ್ ನಾವು ಮಾಡುವಂಥದ್ದು, ಸ್ಪೆಷಲಿ ಮಹಿಳೆಯರು. ಹಾಗೆ ಈ ಥರ ನಾವು ಕೆಲವೊಂದು ಯೋಗಾಸನಗಳನ್ನು ಟ್ರೈ ಮಾಡಿದರೆ, ಈ ವಜ್ರಾಸನ ಆಗಿರ್ಬೋದು, ಭುಜಂಗಾಸನ, ನಂತರ ಪ್ರಾಣಾಯಾಮ, ಇದೆಲ್ಲ ತುಂಬಾ ಒಂದು ಸಿಂಪಲ್ ಆಗಿರುವಂಥ ಈಸಿ ಆಗಿರುವಂಥ ಯೋಗಾಸನಗಳು. ಇದನ್ನು ನೀವು ಟ್ರೈ ಮಾಡಿದರೆ ತುಂಬ ಅನ್ಬೇರೇಬಲ್ ಪೇಯ್ನ್ ಇರುವಂಥ ಟೈಮಲ್ಲಿ ನಿಜವಾಗ್ಲೂ ಇದು ತುಂಬಾ ನಿಮಗೆ ಕಂಫರ್ಟ್ ಕೊಡುತ್ತೆ. ಹಾಗೆ ನಿಮ್ಮ ಪೇಯ್ನನ್ನು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗಲೂ ಸಹ ತುಂಬ ಮನೆಗಳಲ್ಲಿ ಅವರವರ ಒಂದು ಕಾಸ್ಟಿಗೆ ಅನುಗುಣವಾಗಿ ಅಥವಾ ಅವರವರ ಒಂದು ರಿಚುವಲ್ಗೆ ಅನುಗುಣವಾಗಿ ಹಲವಾರು ಪದ್ಧತಿಗಳನ್ನು ಮಾಡ್ತಾರೆ ಪೀರಿಯಡ್ಸ್ ಆಗುವಂತಹ ಟೈಮಲ್ಲಿ. ಆದರೆ ನಮಗೆ ಸ್ಪೆಷಲಿ ಕ್ಯಾಥೋಲಿಕ್ಸ್ ಅವರಿಗೆ ಇದು ಯಾವುದೇ ರೀತಿಯಾದಂಥ ಪದ್ಧತಿಯನ್ನೆಲ್ಲ ನಾವು ಫಾಲೋ ಮಾಡೋದಿಲ್ಲ.
ನಾವು ಯಾವ ರೀತಿ ನಮ್ಮದು ಬೇರೆ ಡೇಸ್ ಸಿಮಿಲರ್ ಇರುತ್ತೆ ನೋಡಿ, ಅದೇ ರೀತಿ ಇರುತ್ತೆ ಇದು ಸಹ ನಾರ್ಮಲ್ ಡೇ. ಇವತ್ತು ಸಹ ನನಗೆ ಆಫೀಸಿಗೆ ಹೋಗಲಿಕ್ಕಿದೆ, ನಂತರ ಒಂದು ಫಂಕ್ಷನಿಗೆ ಅಟೆಂಡ್ ಆಗಲಿಕ್ಕಿದೆ. ಹಾಗಾಗಿ ಇವಾಗ ನಾನು ಬೆಳಿಗ್ಗೆದ್ದು ಏನೆಲ್ಲ ಟಾಸ್ಕನ್ನು ಡೈಲಿ ಮಾಡ್ತೀನಿ ನೋಡಿ ರೆಗ್ಯುಲರ್ ಆಗಿ, ಅದನ್ನೇ ಇವಾಗ ನಾನು ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟರ ತನಕ ನಾನು ನಿಮ್ಮ ಜೊತೆಗೆ ಯಾವ ರೀತಿ ಪೇಯ್ನನ್ನು ಕಂಟ್ರೋಲ್ ಮಾಡ್ಬೋದು ಅಥವಾ ಯಾತಕ್ಕಾಗಿ ಪೇಯ್ನ್ ಬರುತ್ತೆ ಇದರ ಬಗ್ಗೆ ನನಗೆ ಎಷ್ಟು ಗೊತ್ತಿತ್ತು ನೋಡಿ ಅಷ್ಟು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಕೆಲವೊಂದು ಟ್ರಿಕ್ಸನ್ನು ಸಹ ಹೇಳಿದ್ದೀನಿ. ಡೆಫಿನೆಟ್ ಆಗಿ ನೀವು ಟ್ರೈ ಮಾಡ್ಬೋದು. ಅಥವಾ ಒಂದು ವೇಳೆ ನೀವು ಮಾಡ್ತಾ ಇದ್ದೀರಿ ಆದರೂ ಸಹ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ತುಂಬ ಪೇಯ್ನ್ ಇದೆ, ಯಾವುದು ಸಹ ವರ್ಕ್ ಆಗ್ತಾ ಇಲ್ಲ, ಹೆವಿ ಪೇಯ್ನ್ ಇದೆ ಅಂತೇಳಿ ನಿಮಗೆ ಅನಿಸ್ತಾ ಇದ್ದರೆ ನೀವು ಖಂಡಿತವಾಗ್ಲೂ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ, ಅವರು ನಿಮಗೆ ಮೆಡಿಕಲ್ ಅಡ್ವೈಸನ್ನು ಕೊಡ್ತಾರೆ, ನೀವು ಅದನ್ನು ತಗೊಳ್ಬೋದು. ಹಾಗೆ ಏನು ಸಹ ಇವಾಗೆಲ್ಲ ಅಷ್ಟೊಂದು ಹೆದರಬೇಕಂತ ಅವಶ್ಯಕತೆ ಇರೋದಿಲ್ಲ. ಅದು ನಿಮಗೆ ಅನಿವಾರ್ಯವಾಗಿ ತಗೊಳ್ಳೇಬೇಕಾಗತ್ತೆ ಕೆಲವೊಮ್ಮೆ. ಯಾಕಂತ ಹೇಳಿದರೆ ಅಷ್ಟೊಂದು ಪೇಯ್ನ್ ಎಲ್ಲ ಇರುವಂತಹ ಮಕ್ಕಳು ಸಹ ಇರ್ತಾರೆ ಕೆಲವೊಮ್ಮೆ. ಹಾಗಾಗಿ ಅವರ ಒಂದು ಕನ್ಸರ್ನ್ ಪ್ರಕಾರ ನೀವು ಹೋಗಿ ಒಮ್ಮೆ ಡಾಕ್ಟರ್ ಹತ್ರ ತೋರಿಸುವಂಥದ್ದು ಸಹ ಒಳ್ಳೇದಂತೇಳಿ ನನಗೆ ಅನಿಸುತ್ತೆ. ಹಾಗೆ ನಾನು ಇವಾಗ ಕೆಲವೊಂದು ಫ್ಯಾಕ್ಟ್ಸ್ ಬಗ್ಗೆ ಮಾತನಾಡಲಿಕ್ಕಿದ್ದೀನಿ. ನನಗೆ ಯಾವಾಗಲೂ ಅನಿಸುವಂಥದ್ದು ಈ ಒಂದು ಪೀರಿಯಡ್ಸ್ ಅಂತ ಹೇಳಿ ಒಂದು ನಾವು ಟಾಪಿಕ್ ಬಗ್ಗೆ ಮಾತನಾಡಬೇಕಾದ್ರೆ ನಿಜವಾಗ್ಲೂ ಇವಾಗಲೂ ಸಹ ತುಂಬ ಮುಜುಗರ ಪಡ್ತಾರೆ. ನಾನು ಸಹ ಈ ಒಂದು ವಿಡಿಯೋವನ್ನು ಮಾಡಬೇಕಾದ್ರೆ ಎರಡು ಮೂರು ಸರ್ತಿ ನನಗೆ ಸಹ ಯೋಚನೆ ಮಾಡಬೇಕಾಯಿತು. ಯಾಕಂತ ಹೇಳಿದರೆ ಈ ಒಂದು ಟಾಪಿಕ್ಕೇ ಹಾಗಿರುತ್ತೆ, ಓ ಯಾತಕ್ಕೆ ಯಾರಿಗೆ ಸಹ ಗೊತ್ತಿಲ್ಲ ಅಂತೇಳಿ ನೀವು ಹೇಳ್ತಾ ಇದ್ದೀರಾ ಅಥವಾ ನೀವು ನಮಗೆ ಟಿಪ್ಪಣಿ ಕೊಡ್ತಾ ಇದ್ದೀರಾ ಅಂತೇಳಿ ಅನಿಸೋರು ಸಹ ತುಂಬ ಜನ ಇರ್ಬೋದು ಈ ಒಂದು ಟಾಪಿಕ್ ಬಗ್ಗೆ ಮಾತನಾಡುವಾಗ. ಯಾಕಂದರೆ ಅಷ್ಟೊಂದು ಮುಜುಗರ ಪಡ್ತಾರೆ ಪೀರಿಯಡ್ಸ್ ಅಂತ ಹೇಳುವಂಥ ಟೈಮಲ್ಲಿ. ಆದರೆ ನನಗೆಂತ ಅನಿಸುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಹೆಣ್ಣು ಮಗಳ ಬದುಕಲ್ಲಿ ಈ ಒಂದು ಚಾಪ್ಟರ್ ಇದ್ದೇ ಇರುತ್ತೆ. ಇದರಲ್ಲಿ ನಾವು ನಾಚಿಕೆ ಪಡುವಂಥದ್ದು ಅಥವಾ ಮುಜುಗರ ಪಡುವಂಥದ್ದು, ಅಸಹ್ಯ ಪಡುವಂಥದ್ದು ಯಾವುದೂ ಸಹ ನಿಜವಾಗ್ಲೂ ಇರೋದಿಲ್ಲ. ಹಾಗೆ ಈ ಒಂದು ಏನು ಪೀರಿಯಡ್ಸ್ ಅನ್ನುವಂಥದ್ದು ನಮಗೆ ಒಂದು ವರದಾನವೇ ಸರಿ ನಮ್ಮ ಎಲ್ಲ ಮಹಿಳೆಯರಿಗೆ. ನಮ್ಮ ಇವಾಗಿನ ಲೈಫ್ ಸ್ಟೈಲನ್ನು ನಾವು ಮುಂಚಿನ ನಮ್ಮ ಜೀವನ ಶೈಲಿಗೆ ಕಂಪೇರ್ ಮಾಡಿದರೆ ನಿಜವಾಗ್ಲೂ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ನೀವು ಸಹ ಕೇಳಲ್ಪಡ್ತೀರ, ಇವಾಗೆಲ್ಲ ಸಣ್ಣ ಮಕ್ಕಳು ಅಂತ ಹೇಳಿದರೆ ಒಂದು ಪ್ರೈಮರಿಯ ಹೆಣ್ಣು ಮಕ್ಕಳೇ ಬೇಗ ಪೀರಿಯಡ್ಸ್ ಆಗುತ್ತೆ, ಅವರಿಗೆ ಮುಟ್ಟಾಗುತ್ತೆ. ಇದೆಲ್ಲ ಫ್ಯಾಕ್ಟ್. ಕೆಲವರು ಅಗ್ರಿ ಮಾಡ್ಬೋದು ಅಥವಾ ಕೆಲವರು ಡಿಸ್ಅಗ್ರಿ ಮಾಡ್ಬೋದು, ಆದರೆ ಇದು ನಿಜವಾಗ್ಲೂ ಫ್ಯಾಕ್ಟ್. ಇವಾಗ ಸಣ್ಣ ಏಜಿನ ಮಕ್ಕಳೇ ಪೀರಿಯಡ್ಸ್ ಆಗ್ತದೆ ಅವರಿಗೆ. ಹಾಗಾಗಿ ಆ್ಯಸ್ ಅ ಪೇರೆಂಟ್ ಇದು ನಮ್ಮದು ಕರ್ತವ್ಯ ಆಗುತ್ತೆ, ನಾವು ಮಕ್ಕಳ ಹತ್ರ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗಾದರೂ ಇದರ ಬಗ್ಗೆ ಅವರಿಗೆ ನಾಲೆಜ್ ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಯಾವ ರೀತಿ ನಾವು ಪ್ಯಾಡನ್ನು ಯೂಸ್ ಮಾಡಬೇಕು ಅಥವಾ ಆ ದಿನದಂದು ನಾವು ಯಾವ ರೀತಿ ಕ್ಲೈನ್ಲಿನೆಸ್ಸನ್ನು ಮೇಂಟೈನ್ ಮಾಡಬೇಕು ಅಥವಾ ನಮ್ಮ ಒಂದು ಬಾಡಿಯಲ್ಲಿ ಏನೆಲ್ಲ ಸ್ವಲ್ಪ ಬದಲಾವಣೆಗಳು ಆಗುತ್ತೆ, ಸೊ ಅದನ್ನೆಲ್ಲ ನಾವು ತಕ್ಕ ಮಟ್ಟಿಗೆ ಅವರಿಗೆ ಎಕ್ಸ್ಪ್ಲೇನ್ ಮಾಡುವಂಥದ್ದು ನಿಜವಾಗ್ಲೂ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತ ಹೇಳಿದರೆ ಒಂದು ವೇಳೆ ಮಕ್ಕಳಿಗೆ ಈ ಒಂದು ಪೀರಿಯಡ್ಸ್ ಅನ್ನುವಂಥದ್ದು ಯಾವ ಟೈಮಲ್ಲಿ ಯಾವ ಸಮಯಕ್ಕೆ ಆಗುತ್ತೆ ಫಸ್ಟ್ ಟೈಮ್ ಅಂತೇಳಿ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಹಾಗಾಗಿ ಮಕ್ಕಳು ಕೆಲವೊಮ್ಮೆ ಗಾಬರಿ ಪಡ್ತಾರೆ, ಯಾಕಂತ ಹೇಳಿದರೆ ಅವರಿಗೆ ಇದರ ಬಗ್ಗೆ ಸ್ವಲ್ಪ ಸಹ ಅರಿವೇ ಇರೋದಿಲ್ಲ. ಹಾಗಾಗಿ ಆ ಒಂದು ಸಿಚುವೇಶನನ್ನು ಅವರು ಹ್ಯಾಂಡಲ್ ಮಾಡುವಂತಹ ಒಂದು ಕೆಪಾಸಿಟಿ ಅವ್ರಿಗೆ ಇರುತ್ತೆ, ಸ್ವಲ್ಪ ಆದರೂ ಅವರಿಗೆ ಅದರ ಬಗ್ಗೆ ಮಾಹಿತಿ ಇದ್ದರೆ. ಹಾಗೂ ಜಾಸ್ತಿಯಾಗಿ ನಾನು ನೋಡಿದ್ದೀನಿ, ನಾ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸಹ ನಾನು ನೋಡಿದ್ದೀನಿ, ತುಂಬ ಮಂದಿ ಅವರಿಗೆ ಎಂಬ್ಯಾರಸ್ಮೆಂಟ್ ಫೀಲ್ ಆಗುತ್ತೆ ಅವರಿಗೆ ಇದರ ಬಗ್ಗೆ ಸ್ವಲ್ಪ ಸಹ ಮಾಹಿತಿ ಇಲ್ಲದಿದ್ದರೆ. ಹಾಗಾಗಿ ಇದೆಲ್ಲ ಸಿಚುವೇಶನ್ಗಳನ್ನು, ಸನ್ನಿವೇಶಗಳನ್ನು ನಮಗೆ ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಒಂದು ವೇಳೆ ನಾವು ಅವರಿಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಆದರೂ ಇದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡಿದರೆ. ಹಾಗೆ ನಾನು ನಿಮ್ಮ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಬೆಳಿಗ್ಗಿದ್ದು ನಂದೆಲ್ಲ ಕೆಲಸಗಳನ್ನು ಸಹ ಮಾಡ್ತಾನೆ ಇದ್ದೀನಿ. ಹಾಗೆ ಇವತ್ತು ನಾನು ಬೆಳಿಗ್ಗೆನೇ ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಇವತ್ತು ಫಂಕ್ಷನಿಗೆ ಹೋಗ್ಲಿಕ್ಕಿದ್ದೆ, ಆದರೂ ಸಹ ಮನೆಯಲ್ಲಿ ಯಾರಾದರೂ ಸಡನ್ನಾಗಿ ಬಂದುಬಿಟ್ರೆ ಅಂಥೇಳಿ ನಾನು ಅಡುಗೆ ಮಾಡಿಯೇ ಹೋಗ್ತಾ ಇದ್ದೀನಿ. ಸಂಜೆ ಸಹ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ. ಸೊ ಇವತ್ತು ನಾನು ಈ ಎಗ್ ಕರಿಯನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ ನಾನು. ಮಸಾಲೆ ಎಲ್ಲ ಸೇಮ್, ನಾವು ಯಾವ ರೀತಿ ಬೇರೆ ಮಸಾಲೆ ತೆಗಿತೀವಿ ನೋಡಿ ಅದೇ ರೀತಿ ಮಾಡ್ತಾ ಇದ್ದೀನಿ. ಆದರೆ ಇಲ್ಲಿ ಎಗ್ಗನ್ನು, ಮೊಟ್ಟೆಯನ್ನು ನಾನಿಲ್ಲಿ ಹೊಡೆದು ಹಾಕ್ತಾ ಇದ್ದೀನಿ ಗ್ರೇವಿಗೆನೆ ಡೈರೆಕ್ಟಾಗಿ. ಸೊ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಆವಾಗ. ಹಾಗೆ ಇದು ಮಸಾಲದ್ದು ರೆಸಿಪಿ ನಿಮಗೆ ಏನೆಲ್ಲಾದರೂ ಬೇಕಾದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಬೋದು. ಈ ಥರ ಮಾಡಿ ಒಮ್ಮೆ ನೋಡಿ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಹಾಗೆ ಇದಕ್ಕೆ ಪೊಟ್ಯಾಟೊ ಹಾಕಿದ್ರು ಸಹ ತುಂಬಾ ಚೆನ್ನಾಗಾಗತ್ತೆ ಬಟಾಟೆ ಹಾಕಿದರೆ. ಹಾಗೆ ನಾನು ಇವತ್ತು ಸಿಂಪಲಾಗಿ ಮಾಡಿದ್ದೀನಿ ಇಲ್ಲಿ. ಸೊ ಇಲ್ಲಿ ನಮ್ಮದು ಮೊಟ್ಟೆ ಗ್ರೇವಿ ಸಹ ರೆಡಿ ಆಗೋಯಿತು ಸಿಂಪಲಾಗಿ. ಹಾಗೆ ನಾನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾ ಇದ್ದೆ ಈ Periods ಬಗ್ಗೆ. ನನಗೆ ಯಾವಾಗಲೂ ಅನಿಸುವಂಥದ್ದು, ಈ ಟಾಪಿಕ್ ಬಗ್ಗೆ ನಾವು ಮಾತನಾಡುವಾಗ ಕೇವಲ ಹೆಣ್ಣು ಮಕ್ಕಳ ಹತ್ರ ಮಾತ್ರ ನಾವು ಡಿಸ್ಕಸ್ ಮಾಡ್ತೀವಿ, ಮನೆಯ ಗಂಡು ಮಕ್ಕಳ ಜೊತೆಗೆಲ್ಲ ಮಾತನಾಡಲಿಕ್ಕೆ ಏನೋ ಒಂಥರ ನಾಚಿಕೆ, ಏನೋ ಒಂಥರ ಮುಜುಗರ. ಆದರೆ ನನಗೆ ಯಾವಾಗಲೂ ಫೀಲ್ ಆಗುವಂಥದ್ದು, ಯಾವಾಗಲೂ ನಾವು ಇದರ ಬಗ್ಗೆ ಗಂಡು ಮಕ್ಕಳ ಹತ್ರ ಸಹ ಮಾತನಾಡಬೇಕು. ಯಾಕಂತ ಹೇಳಿದರೆ ನಮ್ಮ ಮನೆಯಲ್ಲಿ ಯಾರೇ ಇರಲಿ, ನಮ್ಮ ತಂದೆ ಅಥವಾ ಅಣ್ಣ ತಮ್ಮಂದಿರು ಅಥವಾ ಗಂಡ ನಮ್ಮ ಗಂಡಂದಿರೇ ಆಗಿರಲಿ, ನಿಜವಾಗ್ಲೂ ಇದರ ಬಗ್ಗೆ ಅವರಿಗೆ ಸಹ ನಾಲೆಜ್ ಇರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಮನೇಲಿ ಸಹ ನಾವು ಗಂಡು ಮಕ್ಕಳಿಗೆ ಏನು ಮಾಡ್ತೀವಿ ಅಂತ ಹೇಳಿದರೆ, ಓ ಇದರ ಬಗ್ಗೆ ಅವ್ರಿಗೆ ಗೊತ್ತಿರಬಾರ್ದು, ಹೆಣ್ಣು ಮಕ್ಕಳ ಹತ್ರ ಡಿಸ್ಕಸ್ ಮಾಡುವಂಥ ಟಾಪಿಕ್, ಆ ರೀತಿ ನಾವು ಭಾವನೆಗಳನ್ನು ಇಟ್ಕೊಳ್ತೀವಿ. ಆದರೆ ಏನಾಗುತ್ತೆ ಅಂತ ಹೇಳಿದರೆ, ಆ ಮನೆಯಲ್ಲಿರುವಂಥ ಗಂಡು ಮಗುವಿಗೆ ಸಹ ಒಂದು ದಿನ ಮದುವೆ ಆಗ್ ಆಗುತ್ತೆ ಫ್ಯೂಚರಲ್ಲಿ. ಆವಾಗ ಅವರ ಒಂದು ಹೆಂಡತಿಗೆ ಈ ಒಂದು ಸನ್ನಿವೇಶಗಳು ಎದುರಾದಾಗ ಅವರಿಗೆ ಅರ್ಥನೇ ಆಗೋದಿಲ್ಲ, ಆ ಒಂದು ಹೆಣ್ಣು ಮಗಳ ಒಂದು ಬಾಡಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಅವಳಿಗೆ ಏನು ಅವಳ ಪರಿಸ್ಥಿತಿ ಇರುತ್ತೆ ಆ ಸಮಯದಲ್ಲಿ ಅವರಿಗೆ ಏನು ಸಹ ಗೊತ್ತೇ ಇರೋದಿಲ್ಲ. ಅದು ಅವರ ತಪ್ಪು ಸಹ ಆಗಿರೋದಿಲ್ಲ. ಯಾಕಂತ ಹೇಳಿದರೆ ಅವರಿಗೆ ಮೊದಲಿಂದಲೂ ಸಹ ಇದರ ಬಗ್ಗೆ ಸ್ವಲ್ಪ ಸಹ ಮಾಹಿತಿನೇ ಇರೋದಿಲ್ಲ ಅಲ್ವಾ. ಹಾಗಾಗಿ ನಾವು ಆ್ಯಸ್ ಅ ಪೇರೆಂಟ್ ನಮ್ಮ ಮನೆಯಲ್ಲಿದ್ದಂಥ ಗಂಡು ಮಕ್ಕಳಿಗೆ ಸಹ ನಾವು ಕೆಲವೊಂದು ಈ ಇದರ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು ನನ್ನ ಪ್ರಕಾರ ಒಂದು ಒಳಿತಂತೇಳಿ ನನಗೆ ಅನಿಸುತ್ತೆ. ಆವಾಗ ಮಾತ್ರ ಅವರು ಒಂದು ಹೆಣ್ಣು ಮಗುವಿಗೆ ಒಂದು ರೆಸ್ಪೆಕ್ಟ್ಫುಲಿ ನೋಡಲಿಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಯಾಕಂದ್ರೆ ಒಂದು ಹೆಣ್ಣು ಮಗು ಈ Periods ಆಗುವಂಥ ಸಮಯದಲ್ಲಿ ಅವಳೆಷ್ಟು ಆ ನೋವನ್ನು ಅನುಭವಿಸ್ತಾಳೆ ಅಥವಾ ಅವಳ ಒಂದು ಬಾಡಿಯಲ್ಲಿ ಆಗುವಂತಹ ಬದಲಾವಣೆಗಳು, ಇದನ್ನೆಲ್ಲ ಒಂದು ಗಂಡು ಮಗುವಾಗಿ ಅವರು ಅರ್ಥೈಸಿದರೆ ಆವಾಗ ಮಾತ್ರ ಅವರಿಗೆ ಅವರ ಒಂದು ಪಾರ್ಟ್ನರ್ ಯಾವ ರೀತಿ ಆ ಒಂದು Periods ಟೈಮ್ನಲ್ಲಿ ಅವರ ಒಂದು ನೋವು ಆಗಿರ್ಬೋದು ಅಥವಾ ಅವರನ್ನು ಹೇಗೆ ಟ್ರೀಟ್ ಮಾಡಬೇಕು, ಅವರಿಗೆ ಯಾವ ರೀತಿ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ಬೋದು, ಇದೆಲ್ಲ ಅವರಿಗೆ ನ್ಯಾಚುರಲಿ ಆ ಒಂದು ಒಳ್ಳೆ ಮನೋಭಾವ ಬರುತ್ತೆ ಅಂತೇಳಿ ನನಗೆ ಅನಿಸುತ್ತೆ. ಹಾಗೆ ನಾನಿವಾಗ ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡೆ ಆಫೀಸ್ಗೆ ಹೊರಡ್ತಾ ಇದ್ದೀನಿ. ನಂತರ ನನಗೆ ಹೊರಗಡೆ ಹೋಗ್ಲಿಕ್ಕಿದೆ, ಆಲ್ರೆಡಿ ಹೇಳಿದ್ದೆ ನಿಮ್ಮ ಜೊತೆಗೆ. ಹಾಗೆ ಈ ಟಾಪಿಕ್ ಬಗ್ಗೆ ಮಾತನಾಡೋದಾದರೆ ನಿಜವಾಗ್ಲೂ ತುಂಬ ಉದ್ದಕ್ಕೆ ಸಹ ಮಾತನಾಡ್ತಾ ಹೋಗ್ಬೋದು. ಆದರೆ ನನಗೆ ನಿಜವಾಗ್ಲೂ ನಿಮಗೆ ತುಂಬ ಬೋರ್ ಮಾಡಲಿಕ್ಕೆ ಬೇಡ. ಯಾಕಂತ ಹೇಳಿದರೆ ಈ ಟಾಪಿಕ್ ಬಗ್ಗೆ ನನಗೆ ಕೂತ್ಕೊಂಡು ಸಪ್ರೇಟಾಗಿ ವಿಡಿಯೋ ಮಾಡಲಿಕ್ಕೆ ಇವಾಗ ನಿಜವಾಗ್ಲೂ ಟೈಮ್ ಇಲ್ಲ. ಹಾಗಾಗಿ ನಾನು Routine ಜೊತೆಗೇ ಈ ಟಾಪಿಕ್ ಬಗ್ಗೆ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡಿದ್ದೀನಿ. ನನಗೆ ಏನು ಅನಿಸುತ್ತೆ ನೋಡಿ, ನನಗೆ ಇದರ ಬಗ್ಗೆ ಏನು ನನ್ನ ಮನೋಭಾವ ಇದೆ ಅದನ್ನು ಮಾತ್ರ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ. ಎಲ್ಲಾದರೂ ನಾನು ತಪ್ಪು ಮಾತಾಡಿದ್ದೀನಿ ಅಥವಾ ನೀವು ಡಿಸ್ಅಗ್ರಿ ಆಗ್ತಾ ಇದ್ದೀರಾ ಆದರೆ ಕ್ಷಮಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಈ ವ್ಲಾಗಲ್ಲಿ ಇಷ್ಟೇ ಫ್ರೆಂಡ್ಸ್. ನಾನು ತುಂಬ ಟ್ರೈ ಮಾಡಿದ್ದೀನಿ ನಿಮಗೆ ಇದರಲ್ಲಿ ಏನಾದರೂ ಒಳ್ಳೆಯದು ಕಲೀಲಿಕ್ಕೆ ಸಿಗತ್ತೆ ಅಂತ ಹೇಳಿ. ನನಗೆ ಎಷ್ಟು ಗೊತ್ತಿದೆ ಅದು ತಕ್ಕ ಮಟ್ಟಿಗೆ ಹೇಳಿದ್ದೀನಿ. ಸೊ ಒಂದು ವೇಳೆ ನಿಮಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತೇಳಿ ನಿಮಗೆ ಅನಿಸಿದ್ರೆ ಅಥವಾ ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಡೆಫಿನೆಟ್ ಆಗಿ ಈ ವಿಡಿಯೋಗೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಅದು ನಿಮಗೆ ನಿಜವಾಗ್ಲೂ ತುಂಬಾ ಮೋಟಿವೇಟ್ ಮಾಡುತ್ತೆ ನಿಮ್ಮ ಒಂದು ಲೈಕ್. ಹಾಗಾಗಿ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಒಂದು ವೇಳೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೇನೆ ನೋಡ್ತಾ ಇದ್ದೀರಾದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. So thank you so much for watching. Bye bye.